ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಈಗ ನಾವು ಮುದ್ರಾಗಳ ಬಗ್ಗೆ ನೋಡ್ತಾ ಇದ್ದೀವಿ. ಅದರಲ್ಲೂ ತಾಂತ್ರಿಕ ಮುದ್ರಾಸ್ ಅಂದ್ರೆ ಈಗ ಜನರಲ್ ಆಗಿ ಹಸ್ತ ಮುದ್ರಾಗಳ ಜೋಡಣೆಗಳಿಂದ ಕಾಂಬಿನೇಷನ್ ಆಫ್ ಮುದ್ರಾಸ್ ಅಂತ ಇದರಿಂದ ಎಷ್ಟೋ ಬಗೆಯ ಆರೋಗ್ಯ ಸಮಸ್ಯೆಗಳನ್ನ ಸರಿ ಮಾಡ್ಕೋಬಹುದು, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಈಗ ನಾವು ಮಾಡ್ತಾ ಇರೋದು ತಾಂತ್ರಿಕ ಮುದ್ರಾಸ್ ಅಂತ. ಅಂದ್ರೆ ನಮ್ಗೆ ಜೀವನದಲ್ಲಿ ಯಶಸ್ಸು ಬೇಕಾಗಿರುತ್ತೆ, ಹಣ ಬೇಕಾಗಿರುತ್ತೆ, ನಾವೇನೋ ಅನ್ಕೊಂಡಿರ್ತೀವಿ ಅದನ್ನ ಅಚೀವ್ ಮಾಡ್ಬೇಕಾಗಿರುತ್ತೆ. ಇಂಥದ್ದೆಲ್ಲ ಬೇಕು ಅಂದಾಗ ಯಾವ ತರ ಈ ಮುದ್ರಾಗಳು ನಮಗೆ ಸಹಾಯ ಮಾಡುತ್ತೆ ಅಥವಾ ಮೈಂಡ್ ಪವರ್ ಅನ್ನ ಹೇಗೆ ಹೆಚ್ಚು ಮಾಡುತ್ತೆ, ಇದ್ರ ಬಗ್ಗೆ ನೋಡ್ತಾ ಹೋಗೋಣ. ಇವತ್ತು ಎಲ್ಲ ಜನ ಏನ್ ಹೇಳ್ತಾರೆ ಅಂದ್ರೆ, ಈಗ ಒಂದ್ ಐದ್ ನಿಮಿಷ ಕೂತ್ಕೊಳ್ಳಿ ಅಥವಾ ನಿಮ್ಗೋಸ್ಕರ ನೀವೊಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಅಂದ್ರೆ ನಮ್ಗೆ ಫೋಕಸಿಂಗ್ ಇರಲ್ಲ, ನೀವು ಧ್ಯಾನ ಮಾಡಿ ಅಂತೀರಿ, ಕೂತ್ಕೊಂಡ್ರೆ ಎಲ್ಲೆಲ್ಲೋ ಆಚ ಆಲೋಚನೆಗಳು ತುಂಬಾ ಜಾಸ್ತಿ ಆಗುತ್ತೆ. ಅಂದ್ರೆ ಆಂಗ್ಸೈಟಿ, ಡಿಪ್ರೆಷನ್, ಈ ತರ ನಮ್ಮ ಮನಸ್ಥಿತಿ ಸರಿ ಇರೋದಿಲ್ಲ. ಸೊ ಮಾನಸಿಕವಾಗಿ ನಾವು ಸ್ಟೇಬಲ್ ಆಗ್ಬೇಕು ಅಂತ ಇದ್ದಾಗ ನಿಮಗ್ ಬೇಕಾಗಿರೋದು ಧ್ಯಾನ ಮುದ್ರಾ. ಹೆಸರು ಎಷ್ಟು ಚೆನ್ನಾಗಿದೆ ಅಲ್ವಾ? ಧ್ಯಾನ ಅಂದ್ರೆ ಮೆಡಿಟೇಷನ್ ಮಾಡುವಂಥದ್ದು. ಮೆಡಿಟೇಷನ್ ಅಂದ್ರೆ ಯೂನಿವರ್ಸಲ್ ಹೀಲಿಂಗ್ ಅಂತ, ಅಂದ್ರೆ ಎಲ್ಲದನ್ನು ಹೀಲ್ ಮಾಡುವಂತ ಕೆಪಾಸಿಟಿ ಆ ಧ್ಯಾನಕ್ಕಿದೆ. ಆಗ ನೀವು ಸುಮ್ನೆ ಧ್ಯಾನ ಅಂತ ಕಣ್ಮುಚ್ಕೊಂಡು ಕೂತಾಗ ಏನಾಗುತ್ತೆ, ನಮ್ಗೆ ಬೇಡದೆ ಇರುವಂತ ಥಾಟ್ಸ್ ತುಂಬಾ ಬರುತ್ತೆ. ಸೊ ನೀವು ದೇವ್ರ ವಿಗ್ರಹಗಳಲ್ಲಿ ಅಥವಾ ಧ್ಯಾನ ಮಾಡ್ತಾ ಇರುವಂತ ಬೇಕಾದಷ್ಟು ಗುರೂಜಿಗಳನ್ನ ನೋಡಿರ್ಬೋದು, ಒಂದು ಕೈ ಮೇಲೆ ಒಂದು ಕೈ ಹೀಗೆ ಇಟ್ಕೊಂಡು ಕೂತಿರ್ತಾರೆ. ಸೊ ಇದೇ ಧ್ಯಾನ ಮುದ್ರ. ಇಷ್ಟು ಸಿಂಪಲ್ ಆಗಿರುತ್ತೆ. ಅದರಲ್ಲಿ ನಾವು ಚಿನ್ಮುದ್ರ ಹಾಕಿ ಒಂದ್ ಕೈ ಮೇಲೆ ಒಂದ್ ಕೈ ಇಟ್ಕೋಬಹುದು, ಅಥವಾ ಏನೋ ಬೇಡ ಅಂತ ಹೀಗೇನು ಇಟ್ಕೋಬಹುದು. ಇಲ್ಲಿ ಬೆರಳು ಓಪನ್ ಆಗಿರುತ್ತೆ, ಹೀಗಿಟ್ಟು ಸುಮ್ನೆ ಕೂತ್ಕೊಂಡು ನೀವು ಫೋಕಸ್ ಮಾಡ್ತಾ ಹೋಗ್ಬೇಕು. ಅಂದ್ರೆ ನಿಮ್ಮ ಬ್ರೀದಿಂಗ್ ಕಡೆ ಫೋಕಸ್ ಮಾಡ್ಬೋದು, ಅಥವಾ ಏನೂ ಬೇಡ ಅಂತ ಜಸ್ಟ್ ಸುಮ್ನೆ ಕೂತ್ರು ಕೂಡ ಅದೇ ಧ್ಯಾನ. ಸೊ ಸುಮ್ನೆ ಕೂತ್ಕೊಳ್ಳೋದು, ಯಾವ್ದ್ರ ಬಗ್ಗೆನೂ ನಿಮ್ಗೆ ಥಾಟ್ಸ್ ಬರಬಾರ್ದು ಅಲ್ವಾ, ಬಾರದೆ ಇರೋ ಹಾಗೆ ಮಾಡುವಂಥದ್ದು ಈ ಮುದ್ರ. ಸೊ ಅದಕ್ಕೋಸ್ಕರ ನೀವು ಒಂದು ಕೈ ಮೇಲೆ ಒಂದು ಕೈ ಇಟ್ಟು ಈ ರೀತಿ ಕೂತ್ಕೊಂಡಾಗ ಇಲ್ಲಿ ಹೆಬ್ಬೆರಳು ಜೋಡಣೆ ಇರುತ್ತೆ. ನೀವು ಕೈ ಬಿಚ್ಚಿ ಕೂತಾಗ ಹೀಗೆ ಹೆಬ್ಬೆರಳುಗಳ ಜೋಡಣೆ ಇಟ್ಟು ಹೀಗೆ ಕೂತ್ಕೋಬೇಕು. ಇಲ್ಲ ನಾವು ಚಿನ್ಮುದ್ರದಲ್ಲಿ ಮಾಡ್ತೀವಿ ಅಂದಾಗ ಒಂದು ಕೈ ಮೇಲೆ ಒಂದು ಕೈ ಈ ರೀತಿ ಇಟ್ಟಾಗ ಕೂಡ ಅದು ಕೂಡ ನಮ್ಗೆ ಭೈರವ ಮತ್ತು ಭೈರವಿ ಮುದ್ರಾ. ಬಲಗೈ ಮೇಲಿದ್ದಾಗ ಭೈರವ ಮುದ್ರಾ, ಎಡಗೈ ಮೇಲಿದ್ದಾಗ ಭೈರವಿ ಮುದ್ರಾ, ಈ ರೀತಿ ಮುದ್ರ ಹಾಕೊಂಡು ಕೂರ್ಬೋದು. ಇಲ್ಲ ಜಸ್ಟ್ ನೀವು ಸುಮ್ನೆ ಹೀಗೆ ಕೂತ್ಕೊಂಡಾಗ ನೀವು ಜಸ್ಟ್ ಅಬ್ಸರ್ವ್ ಮಾಡಿ, ಸುಮ್ನೆ ಹೀಗೆ ಕೂತ್ಕೊಂಡು ಮಾಡೋದಕ್ಕೂ ಈ ರೀತಿ ಧ್ಯಾನ ಮುದ್ರದಲ್ಲಿ ಕೂತ್ಕೊಂಡು ಮಾಡೋದಕ್ಕೂ ಆಗ ನಮ್ಮ ಮೈಂಡ್ ಸ್ಟೆಬಿಲಿಟಿ ಹೆಚ್ಚಾಗ್ತಾ ಹೋಗಿ focusing, concentration, so mind stability ಇದೆಲ್ಲ ಹೆಚ್ಚಾಗೋದು ನಿಮಗೆ ಗೊತ್ತಾಗುತ್ತೆ. ಯಾವಾಗ ಮನಃಶಕ್ತಿ ಜಾಸ್ತಿ ಆಗುತ್ತೆ, ಆಟೋಮೆಟಿಕಲಿ ಫಿಸಿಕಲ್ ಲೆವೆಲಲ್ಲಿ ನಿಮ್ಮ ಎಲ್ಲ ಕಾಯಿಲೆಗಳು ದೂರ ಆಗುತ್ತೆ, ನೋವುಗಳು ಕಡಿಮೆ ಆಗುತ್ತೆ, ನಿಮ್ಗೆ ಆ ಕಾನ್ಫಿಡೆನ್ಸ್ ಅನ್ನೋದು ತುಂಬಾ ಹೆಚ್ಚಾಗುತ್ತೆ. ಸೊ ಈ ಕಾನ್ಫಿಡೆನ್ಸ್ ಡೆವಲಪ್ ಆಗ್ಲಿಕ್ಕೆ ಅಂತ ಇರುವಂತ ಮುದ್ರ ಧ್ಯಾನ ಮುದ್ರ. ಇದನ್ನ ನೀವು ಹತ್ತು ನಿಮಿಷ ಹದಿನೈದು ನಿಮಿಷ ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ರಾತ್ರಿ ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ ನಿಮಗೆ ಒಂದು ಮೈಂಡ್ ಕೂಡ ಸ್ಟಿಲ್ ಆಗುತ್ತೆ. ಯಾವಾಗ ಸ್ಟಿಲ್ ಆಯ್ತು ಅಷ್ಟು ಪವರ್ಸ್ ನಿಮ್ಗೆ ಬರ್ತಾ ಹೋಗುತ್ತೆ. ಈ ತರ ಮಾಡ್ತಾ ಹೋಗಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.